ಕೂಸು ಹುಟ್ಟುವ ಮುನ್ನವೇ ಕುಲಾವಿ ಹೊಲಿಸಿದ್ರ ಡಾಕ್ಟರ್ k sudhakar. ಇನ್ನು ಜೆಡಿಎಸ್ ಬಿಜೆಪಿ ಮೈತ್ರಿಯಲ್ಲಿ ಟಿಕೆಟ್ ಫೈನಲ್ಲೇ ಆಗಿಲ್ಲ, ಆಲ್ರೆಡಿ ನಾನೇ ಅಭ್ಯರ್ಥಿ ಅಂತ ಓಡಾಡ್ತಾ ಇದ್ದಾರೆ. ಕೂಸು ಹುಟ್ಟಿಲ್ಲ, ಆಲ್ರೆಡಿ ಕುಲಾವಿ. ಟಿಕೆಟಲ್ಲಿ ಅನೌನ್ಸೇ ಆಗಿಲ್ಲ ಅಥವಾ ಅಲ್ಲಿ ಸೀಟ್ ಹಂಚಿಕೆನೇ ಆಗಿಲ್ಲ, ಆಲ್ರೆಡಿ ನಾನೇ ಅಭ್ಯರ್ಥಿ ಅಂತ ಹೇಳ್ತಿದ್ದಾರೆ. ಯಾವ ಆಧಾರದ ಮೇಲೆ ಓಡಾಡ್ತಾ ಇದ್ದಾರೆ? ಬಹಿರಂಗವಾಗಿ ಪ್ರಚಾರ ಶುರು ಮಾಡಿದ್ದಾರೆ. ನನಗೆ ಈಗಾಗಲೇ ಜೆಡಿಎಸ್ನ ಆಶೀರ್ವಾದ ಕೂಡ ಸಿಕ್ಕಿದೆ ಅಂದರೆ ದೇವೇಗೌಡರು ಕುಮಾರಸ್ವಾಮಿ ಅವರು ಆಶೀರ್ವಾದ ಮಾಡಿದಾರಂತೆ. ಚಿಕ್ಕಬಳ್ಳಾಪುರದ ದೇವಮೂಲೆ ಚೇಳೂರಿನಲ್ಲಿ ಡಾಕ್ಟರ್ sudhakar ಸ್ವಯಂ ಘೋಷಣೆ ಮಾಡಿಕೊಂಡಿದ್ದಾರೆ. ಪ್ರದೀಪ್ ಈಶ್ವರ್ ಎದುರು ಸೋತಿದ್ರು sudhakar, ಬಟ್ ಈಗ ನಾನೇ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಅಂದರೆ ಚಿಕ್ಕಬಳ್ಳಾಪುರಕ್ಕೆ ಅಂತ ಹೇಳಿ ಓಡಾಡ್ತಾ ಇದ್ದಾರೆ. ನೋಡಿ, ಇದು ಯಾವ ರೀತಿಯಾಗಿ ಚರ್ಚೆ ಆಗ್ತಿದೆ ಅಂತ ಹೇಳಿದ್ರೆ, ಹೈಕಮಾಂಡ್ ಏನಾದರೂ ಕೇಳಿ ಬಂದ್ರ ಇವರು, ಅಥವಾ ರಾಜ್ಯದ ನಾಯಕರು ಯಾರಾದರೂ ನಿಮ್ಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿದ್ರಾ? ಅದನ್ನು ನಿರ್ಧಾರ ಮಾಡೋದು ದೇವೇಗೌಡರು ಕುಮಾರಸ್ವಾಮಿ ಅವರ BJP ಟಿಕೆಟ್ದು ಯಾವ ಆಧಾರದ ಮೇಲೆ sudhakar ಅವ್ರು ಹೇಳಿದ್ರು ಅಂತ ಹೇಳಿ ಅವ್ರ ಪಕ್ಷದ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಿದ್ದಾರೆ ಈಗ.